Fine fine. ಇದೀಗ ಸಂಕೇತ್ ಎಣಗಿ ಸರ್ ನಮ್ಮನ್ನು ಜಾಯ್ನ್ ಆಗಿದ್ದಾರೆ, ಸುಪ್ರೀಂ ಕೋರ್ಟ್ನ ವಕೀಲರು. ಸ್ವಾಗತ ಸಂಕೇತ್ ಎಣಗಿ ಸರ್ ಈ ಒಂದು ಡಿಬೇಟ್ಗೆ.
ನಮಸ್ಕಾರ.
ಸರ್, ನನ್ನ ಪಾಯಿಂಟ್ ಇಲ್ಲಿ ಏನಂದ್ರೆ, ಇಡೀ ಒಂದು ಈ ತಂಡದ ಒಂದು ವಾದ ಅಂತ ನಾವು ಕನ್ಸಿಡರ್ ಮಾಡಿದ್ರೆ ಆಸ್ if ಇದರಲ್ಲಿ ಒಂದು ರಾಜಕೀಯ ಕುಮ್ಮಕ್ಕು ನಡೀತಾ ಇದೆ, ಒಂಥರ ಟಾರ್ಚರ್ ಫೀಲ್ ಆದ ರೀತಿಯಲ್ಲಿ ಅವ್ರು ಮಾತಾಡ್ತಾ ಇದ್ದಾರೆ. 100 ಗಂಟೆಗಳ ಕಾಲದ ವಿಚಾರಣೆ ಸಾಕಾಗಲ್ವಾ? 9 ಬಾರಿ ನೋಟಿಸ್ ಕೊಟ್ಟಿದ್ದಾರೆ, ವಾಟ್ಸಪ್ ಅಲ್ಲಿ ನೋಟಿಸ್ ಕೊಟ್ಬಿಡ್ತಾ ಇದ್ದಾರೆ ನಮಗೆ, ಇಂಥ ಒಂದು ವಿಷಯ. ಜೊತೆಗೆ ಒಂದು ಪದ ಸೇರಿಸ್ತಾರೆ ಅವರು, ರಾಜಕೀಯ ಕುಮ್ಮಕ್ಕಿನ ಕಾರಣದಿಂದ ಪದೇ ಪದೇ ನೋಟಿಸ್ ಕೊಡ್ತಾ ಇದ್ದಾರೆ ಅಂತ. ಮತ್ತೆ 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 ನೋಟಿಸ್, ರಾಜಕೀಯ ಕುಮ್ಮಕ್ಕಿದೆ ಅಂತ. ಈಗ ಒಂದು ಸರ್ಕಾರ ಸರ್, ಈ ಸರ್ಕಾರ ಪಾರ್ಟಿ ಯಾವುದಾದ್ರೂ ಆಗಿರಲಿ, ಈ ಥರ ಒಂದು ದೂರುದಾರರು ಹೋಗಿ ಒಂದು SIT ರಚನೆ ಆಗಬೇಕು, ತನಿಖೆ ಮಾಡಬೇಕು, ನೂರಾರು ಹೆಣ ಹೂತಾಕಿದ್ದೀವಿ, ಸಾವಿರಾರು ಇರಬಹುದು ಅಂತ ಹೇಳಿದಾಗ, ತನಿಖೆ ಕೊಟ್ಟಾಗ ಇದೇ ಸರ್ಕಾರಕ್ಕೆ ಅನೇಕರು ಟೀಕೆ ಮಾಡಿದ್ದು ಹೌದು, ಸೇಮ್ ಸರ್ಕಾರಕ್ಕೇನೆ ಈ ಥರದ್ದು ಮಾಡಬಾರ್ದಾಗಿತ್ತು, ಈ ಹೆಜ್ಜೆ ಇಟ್ಟಿದ್ದು ತಪ್ಪು, ಹಾಗೆ ಹೀಗೆ ಅಂತ. ಸದನದಲ್ಲಿ ಪರಮೇಶ್ವರ ಅವರಿಗೆ ಮಾತಾಡ್ತಾರೆ, ಒಂದು ಮಾತಾಡ್ತಾರೆ ನೋಡ್ರಿ, ಈ ಥರದೊಂದು ಆರೋಪ ಬಂದಾಗ ತನಿಖೆ ನಡೆಸುವುದು ಒಂದು ಸರ್ಕಾರದ ಒಂದು ಗೃಹ ಇಲಾಖೆ ಜವಾಬ್ದಾರಿ ಆಗಿಬಿಡುತ್ತೆ, ನಾವು ಕೊಟ್ಟಿದ್ದೀವಿ ತನಿಖೆಗೆ. ಇದರಲ್ಲಿ ಅಕಸ್ಮಾತ್ ಅವ್ರು ಹೇಳಿದ್ದ ಆರೋಪ ನಿಜ ಆಯ್ತಾ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗುತ್ತೆ. ಅಕಸ್ಮಾತ್ ಸುಳ್ಳಾಯ್ತಾ, ಈ ಥರ ಸುಳ್ಳು ಹೇಳಿದವ್ರಿಗೂ ಶಿಕ್ಷೆ ಆಗುತ್ತೆ. ಧರ್ಮಸ್ಥಳ ಫಾರ್ ಎವರ್ ಫಾರ್ ಎವರ್ ಇಂಥ ಆರೋಪದಿಂದ ಮುಕ್ತವಾಗುತ್ತೆ ಅನ್ನೋ ಮಾತು ಬಂತು. ಈಗ ಇದೇ team, same team SIT ತನಿಖೆ ಕೊಟ್ಟಾಗ, ಚಿನ್ನಯ್ಯನನ್ನ ಎಸ್ಕಾರ್ಟ್ ಮಾಡಿದಾಗ, ಗುಂಡಿ ಆಗಿಸಿದಾಗ ಎಲ್ಲ ಚೆನ್ನಾಗಿದ್ದಂಥ SIT all of a sudden notice ಕೊಟ್ಬಿಟ್ರು, ವಿಚಾರಣೆ ಮಾಡಿದ್ರು ಅಂದ ತಕ್ಷಣ ಯಾವ ರೀತಿಯಲ್ಲಿ ರಾಜಕೀಯ ಕುಮ್ಮಕ್ಕಿಂದ ಪ್ರೇರಿತವಾಗಿದೆ ಅಂತ ಹೇಳ್ಬೋದು ಸರ್ ಇವರು?
ನೋಡಿ, ಒಂದ್ಸಲ SIT ಅಂತ ಬಂದಾಗ ಅವರು ಎಲ್ಲ ಕೋನಗಳಿಂದ, ದೃಷ್ಟಿಕೋನಗಳಿಂದ ತನಿಖೆ ಮಾಡಬೇಕಾಗತ್ತೆ. ಒಂದು ಈ ಕಂಪ್ಲೇನೆಂಟ್ ಹೇಳುವ ವಿಚಾರಗಳಾಗಲಿ ಅಥವಾ ಲಭ್ಯವಾಗಿರುವಂತ ಮಾಹಿತಿಗಳಾಗಲಿ, ಊರಲ್ಲಿರುವಂತ ಬೇರೆ ಬೇರೆ ಮಾಹಿತಿಗಳ ಆಧಾರದ ಮೇಲೆ, ಸ್ಥಳ ತನಿಖೆ ಮಾಡಿದಾಗ ಅಲ್ಲಿ ಸಿಕ್ಕಿರುವ ಆಧಾರದ ಮೇಲೆ, ಹಾಗೂ ಇನ್ನಿತರ ಸಾಕ್ಷಿಗಳು ಏನೇನು ಸಿಗ್ತವೆ ಅದ್ರ ಎಲ್ಲದರ ಆಧಾರದ ಮೇಲೆ ಅವರು ತನಿಖೆ ಮಾಡಬೇಕಾಗ್ತದೆ. ಕೆಲವೊಂದು ಊಹಾಪೋಹಗಳಿಗೆ ಕೆಲವೊಂದು ಮಹತ್ವ ಕೊಡೋದಿಲ್ಲ ಅಂತಂದ್ರೂ ಕೂಡ ಅದು ಊಹಾಪೋಹಗಳು ಸ್ವಲ್ಪ ಏನಾದರೂ ಸಮಗ್ರವಾಗಿದ್ದಲ್ಲಿ ಅಥವಾ ಒಂದು ಕಡೆಗೆ ಏನಾದರೂ ಆರೋಪದ ಬಗ್ಗೆ ಸೂಚಿಸ್ತಾ ಇದ್ದಲ್ಲಿ ಅದನ್ನು ಕೂಡ ಸತ್ಯಾಸತ್ಯತೆ ಬಗ್ಗೆ ತನಿಖೆ ಮಾಡ್ಬೇಕಾಗ್ತದೆ. ಹಾಗಾಗಿ ಈಗ SIT ಅವರು ಮಾಡ್ತಾ ಇರೋ ತನಿಖೆ ಇದು ಸಮಗ್ರ ತನಿಖೆ, ಅದು ಒಂದ್ ಆಂಗಲ್ ನಿಂದ ಅಂತ ಹೇಳೋಕ್ ಆಗೋದಿಲ್ಲ, ಎಲ್ಲ ಆಂಗಲ್ ನಿಂದ ಮಾಡ್ತಾ ಇರೋದು. ಅವರಿಗೆ ಫ್ರೀ ಹ್ಯಾಂಡ್ ಕೊಡಲಾಗಿದೆ ಅಂತ ಗೃಹ ಸಚಿವರು ಲೆಜಿಸ್ಲೇಟಿವ್ ಸೆಷನ್ಸ್ ನಲ್ಲೇ ಹೇಳಿರುವಂತದ್ದು. ಹಾಗಿದ್ದಾಗ ಅವರ ತನಿಖೆಗೆ ನಾವು ಬಿಟ್ಕೊಡ್ಬೇಕು. Independence of the investigation or independence for the investigation officer should not be interfered by in any other process unless it is arbitrary ಅಥವಾ it is without application of mind or if there is any evidence to show that ಅವ್ರೇನಾದ್ರು ಯಾರನ್ನಾದ್ರೂ ಟಾರ್ಗೆಟ್ ಮಾಡ್ತಾ ಇದ್ರೆ ಉದ್ದೇಶಪೂರ್ವಕವಾಗಿ ಅಥವಾ ಸರಿಯಾದ ಪ್ರೊಸೀಜರ್ ಫಾಲೋ ಮಾಡ್ತಾ ಇಲ್ಲ ಅಂದಿದ್ರೆ ಮಾತ್ರ. ಇಲ್ಲ ಅಂದ್ರೆ the Authority of the investigation officer ಏನಿರುತ್ತೆ ಅದನ್ನ ಇಂಟರ್ಫಿಯರ್ ಯಾರು ಮಾಡಬಾರ್ದು. ಅದರ ಬಗ್ಗೆ ಸಮಗ್ರ ವರದಿ ಬರುವವರೆಗೆ ಅದರ ಬಗ್ಗೆ ಏನಾದರೂ ತಪ್ಪು ಮಾಹಿತಿ ಕೊಡೋದಾಗ್ಲಿ ಅಥವಾ ಅದರ ಬಗ್ಗೆ ತಪ್ಪು ಆರೋಪಗಳನ್ನು ಹೊರಿಸೋದಾಗ್ಲಿ ತಪ್ಪಾಗ್ತದೆ. ಅದು ಇನ್ನೂ ತನಿಖಾ ಹಂತದಲ್ಲಿರೋದು, ಯಾರ ಮೇಲೆ ಇನ್ನೂ ಆರೋಪ ಸಾಬೀತಾಗಿಲ್ಲ. ತನಿಖಾ ಹಂತದಲ್ಲಿದ್ದಾಗ ಯಾರು ಸರಿನೋ ಯಾರು ತಪ್ಪು ಅನ್ನೋದಕ್ಕಿಂತ ಯಾರು ಸರಿನೋ ಯಾರು ತಪ್ಪು ಅನ್ನೋದು ಗೊತ್ತಾಗೋದು ತನಿಖೆ ಆದ ನಂತರ ಮಾತ್ರ. ಅಲ್ಲಿವರೆಗೆ ಎಲ್ಲರೂ ಅದರಲ್ಲಿ ಪಾತ್ರ ಮಾಡಿದ್ದಾರೆ ಮಾಡಿಲ್ಲ ಅನ್ನೋಕ್ಕಿಂತ, ಮತ್ತೆ ಇನ್ನೊಂದಿದೆ ಕ್ರಿಮಿನಲ್ ಜೂರಿಸ್ಪ್ರುಡೆನ್ಸ್ ನಲ್ಲಿ, till the guilt is proved every accused is innocent, presumed to be innocent ಅಂತ. ಅಂದ್ರೆ ಈ ಅಂತಿಮ ವರದಿ ಬಂದ ನಂತರನೂ ಕೂಡ ಅದರಲ್ಲಿ ಚಾರ್ಜ್ ಶೀಟ್ ಹಾಕಿದ್ರು ಕೂಡ ಎಲ್ಲ ಆರೋಪಿ ತಪ್ಪಿತಸ್ಥ ಅಂತ ಅನ್ನೋಕ್ ಬರೋದಿಲ್ಲ. ಆರೋಪಿ ಟ್ರಯಲ್ ಆದ ನಂತರ ತಪ್ಪಿತಸ್ಥ ಅಲ್ಲಂತನೂ ಪ್ರೂವ್ ಆಗ್ಬೋದು ಅಥವಾ ತಪ್ಪಿತಸ್ಥ ಅಂತನೂ ಪ್ರೂವ್ ಆಗ್ಬೋದು. But till the guilt is proved is presumed to be innocent ಅಂತ ಇದೆ. ಹಾಗಿದ್ದಾಗ ಯಾರೋ ತಮ್ಮ ತಾವೇ ಮೇಲೆ ಹೇಳ್ಕೊಂಡು ನಾವೇ ಆರೋಪಿ ನಾವೇ ತಪ್ಪಿತಸ್ಥರು ಅನ್ಕೊಳ್ಳೋದು ಈ ಹಂತದಲ್ಲಿ ಪೂರ್ವಾಗ್ರಹ ಪೀಡಿತ ಅಂತ ನನ್ಗೆ ಅನಿಸ್ತದೆ. ಅದು ಅನ್ಕೊಳ್ಳೋದು ಬೇಕಾಗಿಲ್ಲ. ಬಟ್ ತನಿಖೆಗೆ ಅವಕಾಶ ಮಾಡಿಕೊಟ್ಬಿಟ್ರೆ ಸರಿ ಹೋಗ್ತಿತ್ತು ಅಂತ ನನ್ನ ಅಭಿಪ್ರಾಯ.
Fine fine. Nagaraj sir, ಈಗ SIT, ನಾನು ನಿಮ್ಮನ್ನು ಕೇಳ್ತೀನಿ, 9 ಬಾರಿ ನೋಟಿಸ್ ಕೊಟ್ಟು ಸಪೋಸ್ ಇದರಲ್ಲಿ ಗಿರೀಶ್ ಮಟ್ಟಣ್ಣನೋ ಚಿನ್ನಯ್ಯನೋ ಈ ಒಂದು ಪ್ರಶ್ನೆಯನ್ನ ಕೋರ್ಟ್ ಮುಂದೆ ಇಟ್ಟಿದ್ದಾರೆ ಅಂತ ಅಂದ್ಕೊಳ್ಳೋಣ, ಅಥವಾ ಅವರ ಪರವಾಗಿ ಯಾರೊಬ್ರು ಇಟ್ಟಿದ್ದಾರೆ ಅಂದ್ಕೊಂಡ್ರೆ 100 ಗಂಟೆಗಳ ಕಾಲ ವಿಚಾರಣೆ ಮಾಡಿದ ಮೇಲೂ ಇನ್ನೂ ವಿಚಾರಣೆ ಬಾಕಿ ಇರುತ್ತಾ, ಅಥವಾ ಇಲ್ಲ ಇವ್ರಿಗೊಂದು ಟಾರ್ಚರ್ ಮಾಡಬೇಕು ಅನ್ನೋ ಆ್ಯಂಗಲ್ ಕೂಡ ಇರುತ್ತಾ SITಗೆ ಅಂತ? ಅವ್ರ ವಾದ 100 ಗಂಟೆ ಇನ್ನೇನಿದೆ ಬಾಕಿ ಅಂತ.
ಟಾರ್ಚರ್ ನೋಡಿ, ಹಾಗಾದರೆ 100 ಗಂಟೆ ಒಬ್ಬ ಕೂತ್ಕೊಂಡು ಹೋಗ್ಬಿಟ್ರೆ ಏನು ಬಾಯಿ ಬಿಡದೆ ಒಂದು.
ಹ್ಮ್ ಹ್ಮ್
ಎರಡನೇದು ಅವರು ಫ್ಯಾಕ್ಟ್ಸ್ ಆ್ಯಂಡ್ ಸರ್ಕಮ್ಸ್ಟೆನ್ಸಸ್.
ಹ್ಮ್ ಹ್ಮ್
ಇಲ್ಲಿ ನಾವು ನೋಡಬೇಕಾಗಿರೋದು ಯಾವ ವಿಷಯಕ್ಕೆ ಅವ್ರು ತನಿಖೆ ಮಾಡ್ತಿದ್ದಾರೆ, ಆ ವಿಷಯಕ್ಕೆ ಸಂಬಂಧಪಟ್ಟಾಗೆ ಅವ್ರ ಮೇಲೆ ಏನಾದರೂ ಗುರುತರವಾದಂಥ ಸಾಕ್ಷಿಗಳು ಬೇರೆ ಅವರ ಒಂದು ಮೂಲಗಳಿಂದ ಬಂದಿದ್ದರೆ ಅದನ್ನು ಆ ತಕ್ಷಣ ವೆರಿಫೈ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್
ಒಂದು ಸಾರಿ ಯಾವುದು ಬರದೇ ಇದ್ದರೆ ಅವರು ಬೇಗ ಕಳಿಸ್ತಾರೆ, ಬಂದರೆ ಅದನ್ನು ಸ್ವಲ್ಪ ಸುದೀರ್ಘವಾಗಿ ಏನು ಅವರಿಗೆ ಸಾಕ್ಷಿಗಳು ಬಂದಿದೆ ಅಥವಾ ಮಾಹಿತಿ ಬಂದಿದೆ ಅದರ ಮೇಲೆ ಪ್ರಶ್ನೆ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಪ್ರಶ್ನೆ ಮಾಡುವಾಗ ಈ ಒಂದು ಸಂದರ್ಭದಲ್ಲಿ ಎಷ್ಟು ಅವರ ಪ್ರಕಾರನೇ ಹೆಣಗಳು ನೂರಾರು ನೂರಾರು, ಒಂದಲ್ಲ ಎರಡಲ್ಲ.
ಹ್ಮ್ ನೂರಾರು ನೂರಾರು. ಹ್ಮ್ ಹ್ಮ್
ಸೊ ಇಲ್ಲಿ ಬೃಹತ್ತಾದಂಥ ಒಂದು ಸಬ್ಜೆಕ್ಟ್ ಅವ್ರ ಮುಂದೆ ಇದೆ.
ಹ್ಮ್ ಒಂದೊಂದು ಹೆಣದ ಬಗ್ಗೆ 10 ಗಂಟೆ ಅಂದ್ರೆ 10 ಹೆಣಕ್ಕೆ 100 ಗಂಟೆ ಆಗೋದು.
ಒಂದು ಕೊಲೆ ನಾವು ಕಂಡಾಗೆ ಒಂದು ಸೀರಿಯಸ್, ಒಂದು hyper sensitive case of murder ಅಂದರೆ ನಮಗೆ ಎಷ್ಟೋ ತಲೆನೋವಾಗುತ್ತೆ.
ಹ್ಮ್ ಓಕೆ.
ಇದು ನೋಡಿ, ನಾನು ಹೇಳಿದ ಹಾಗೆ ನಿಮಗೆ ಆಗಲೇ ಇದು ಬರೀ ದೇಶದಲ್ಲೆಲ್ಲ ಪ್ರಪಂಚದಲ್ಲಿ ಸುದ್ದಿ ಆಗಿದೆ.
ಹ್ಮ್
ಜಸ್ಟ್ ಒಂದು ನಿಮಿಷ ಯೋಚನೆ ಮಾಡಿ, ಎಷ್ಟೊಂದು ಪ್ರೆಷರ್ ಅವ್ರ ಮೇಲೆ ಇರ್ಬೋದು.
ಓಕೆ.
ಆದರೆ ತನಿಖಾಧಿಕಾರಿ ಆದವರು ಪ್ರೆಷರ್ಗಾಗಲಿ ಇನ್ಫ್ಲೂಯೆನ್ಸ್ಗಾಗಲಿ ಯಾವುದಕ್ಕೂ ಕೂಡ ಬಲಿಯಾಗಬಾರ್ದು. ಅವರು ಒತ್ತಡ ಬರ್ತದೆ, ಅದನ್ನು ಫೇಸ್ ಮಾಡುವಂಥ ತರಬೇತಿ ಅವ್ರಿಗೆ ಆಗಿರುತ್ತೆ.
Okay.
ಆದರೆ ಸಬ್ಕೊಸನೋ ಆಪ್ಸೆಕರೋ ಎಲ್ಲದನ್ನು ತಗೊಳ್ಬೇಕು. ನಮ್ಮ ವಕೀಲರು ಹೇಳಿದಾಗೆ ಎಲ್ಲದನ್ನು ತಗೊಳ್ಬೇಕು. Even if it is a remote ಅಥವಾ ಏನು ರೂಮರ್ ಅಂತ ಹೇಳಿದ್ರು ಕೂಡ that has to be verified. ಯಾಕೆ ಹೇಳ್ತೀನಿ ಅಂದರೆ ಅಲ್ಲಿ ಏನಾದರೂ ಒಂದು ಸುದ್ದಿ ಬರ್ಬೋದು, ಮಹತ್ವದ ಸುದ್ದಿ ಬರ್ಬೋದು.
Okay.
ಅದರಿಂದ ಈ ಮಾತು ಸದಾ ಅವರು ಒಂದು ಬ್ಯಾಕ್ ಆಫ್ their mind ಇಟ್ಕೊಳ್ಬೇಕು, ಕೆಲಸ ಮಾಡಬೇಕು. ಆಗ ಮಾಡಿದಾಗ ಮಾತ್ರ you should not open up his mind, but you should play the cards by keeping them close to the chest.
Fine. Okay.
ಇದು ನಮಗೆ ಬೇಸಿಕ್ಸ್ ಹೇಳ್ಕೊಟ್ಟಿರ್ತಕ್ಕಂಥದ್ದು. ನಾವು ಮಾಡಿದ್ದು 37 ವರ್ಷ ಪೊಲೀಸಲ್ಲಿ, ಆದ್ದರಿಂದ ಹೇಳ್ತಾ ಇದ್ದೀನಿ.
Okay.
But ಹಾಗೆ ಮಾಡುವಾಗ ಈ ಥರ ಒಂದು ಮಹತ್ವವಾದಂಥ ಕೇಸು, ಯಾಕೆಂದರೆ ಇದು ಬರೀ ಇಂಡಿಯಾದಲ್ಲ, ನಮ್ಮ ಜನ ಎಲ್ಲಿದ್ದಾರೆ ಇಂಡಿಯನ್ಸು ಅಲ್ಲೆಲ್ಲರೂ ಕೂಡ ಕುತೂಹಲದಿಂದ ನೋಡ್ತಾ ಇದ್ದಾರೆ.
ಓಕೆ.
ಈ ಕುತೂಹಲಕ್ಕೆ ಸಮರ್ಪಕವಾದಂಥ ಉತ್ತರ ಕೊಡದೇ ಇದ್ರೆ SIT fail ಆಗುತ್ತೆ.
Okay.
SIT fail ಆಗಬಾರ್ದು ಅಂತ ನನ್ನ ಇಚ್ಛೆ. ಯಾಕೆಂದ್ರೆ SIT ಮಾಡೋ ಉದ್ದೇಶನೇ ಈ ಒಂದು ಗಂಡು
SIT fail ಆಗಬಾರ್ದು ಅಂದ್ರೆ ಅಲ್ಲಿದ್ದ ಹೆಣ ತೆಗಿಬೇಕು, ಕೊಲೆಗಾರನ ಪತ್ತೆ ಹಚ್ಚಬೇಕು ಅನ್ನೋದ
ಆಗಂತಲ್ಲ. See, that is the point. ಅದು ಸರಿನಾ ಮಾಹಿತಿ ಬಂದಿದ್ದು ತಪ್ಪ?
ತಪ್ಪ?
ಮಾಹಿತಿ ಕೊಟ್ಟವ್ರು ಯಾರು? ಇವತ್ತು ಯಾರು ದೂರ ಹೇಳ್ತಾ ಇದ್ದಾರೆ?
ಚಿನ್ನಯ್ಯ, ಚಿನ್ನಯ್ಯ.
ಚಿನ್ನಯ್ಯನೂ ಸೇರಿ ಇವತ್ತು ಯಾರು ದೂರ ಹೇಳ್ತಾ ಇದ್ದಾರೆ ಅವರು.
ಓಕೆ.
ಈಗ ನೀವು ಹೇಳೋದಾದ್ರೆ ಅವ್ನು ಕೊಟ್ಟಿದ್ದು 164 ಸ್ಟೇಟ್ಮೆಂಟೇ ಸುಳ್ಳು ಅಂತ ಹೇಳಿದ್ರೆ ಏನಾಯ್ತು ಅಲ್ಲಿಗೆ?
ಓಕೆ.
ಅಕ್ಯೂಸ್ಡ್ ಕೊಟ್ಟಂತ 164 ಸ್ಟೇಟ್ಮೆಂಟು ಸುಳ್ಳಂತ ಭಾವಿಸಲ್ಲ ನ್ಯಾಯಾಲಯ.
ಓಕೆ.
ವಿಟ್ನೆಸ್ ಕೊಟ್ಟಿದ್ದನ್ನ ಬೇರೆ ವೀಕ್ ಅಂತ ತಿಳ್ಕೊಬೋದು. ಅಕ್ಯೂಸ್ ಸ್ಟೇಟ್ಮೆಂಟ್ನ ಅದರ್ವೈಸ್ ಪ್ರೂವ್ಡ್ ಈ ಟಿಲ್ ಏನೋ ಕೇಸ್ ಮುಗಿಯೋವರೆಗೂ ಕೂಡ ಕರಾಬ್ರೇಷನ್ಸು ಮತ್ತು ಇನ್ನೊಂದೇನೋ ಕಾಂಟ್ರಡಿಕ್ಷನ್ಸ್ ಇದ್ದರೆ ಅದನ್ನು ನೋಡಿ ನ್ಯಾಯಾಲಯ ತೀರ್ಮಾನ ಮಾಡುತ್ತೆ. ಆದ್ದರಿಂದ ಅವ್ರು ಹೇಳಿದಾಗೆ ಅವರು ಪಾಠ ಹೇಳಿ ಕೋರ್ಟ್ ಮುಂದೆ ತೊಗೊಂಡೋಗಿ ರಿಬಟ್ ಮಾಡೋಕ್ಕಾಗಲ್ಲ ಸುಲಭದಲ್ಲಿ.
ಫೈನ್. ನಾನು ಚರ್ಚೆ.
ಏನೇ ಇದ್ರೂ ಕೂಡ ನಾವು it is a serious matter and they should be given a free hand ಅಂತ ಹೇಳಿದಾರೆ.
ಓಕೆ.
ಫ್ರೀ ಹ್ಯಾಂಡ್ ಹೇಳೋದಲ್ಲ, ಕೊಡಬೇಕು. Because they are the best judges in the given point of time and with person dealing with them.